ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚಿನ್ನ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶುದ್ಧ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಎರಡು ಪುಸ್ತಕ ಇದು. ಈ ಒಂದು ಭಾಗ ಎರಡು ಪುಸ್ತಕಕ್ಕೆ ನಾವು ನೋಡಿದರೆ ಇಲ್ಲಿ ನೋಡಿ, ಭೂಗೋಳದಲ್ಲಿ ಅಧ್ಯಾಯ ಇಪ್ಪತ್ತಾರು ಜಲಗೋಳದ ಒಂದು ಅಭ್ಯಾಸಗಳು ನೋಡ್ತಾ ಹೋಗೋಣ. ಓಕೆ, ಅದೇ ರೀತಿಯಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಬಿಟ್ಟಸಗಳು ನೋಡ್ತಾ ಹೋಗೋಣ. ಹಾಗೆಯೇ ಎಂಟನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂಥ ಕನ್ನಡಕ್ಕೆ ಮತ್ತು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧ್ಯಯನದ ಅಭ್ಯಾಸ ವಿಡಿಯೋ ಆಲ್ರೆಡಿ ಇದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋ ಮೂಲಕ ಆ ಎಲ್ಲ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಒಂದೊಂದಾಗಿ ತಿಳಿತಾ ಹೋಗೋಣ. ಯಾವ ರೀತಿ ನೋಟ್ಸ್ ಬೇಕು ತಿಳಿಸ್ತಾ ಹೋಗ್ತೇನೆ. ಹರಿ ಒಂದು ಮಾಹಿತಿ ಅಂತಕ್ಕಂಥ ವಿಡಿಯೋ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸಗಳಂತಿದೆ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿದೆ ಅಂತಿದೆ. ಹೌದಾ? ಮೊದಲನೇ ನೋಡಿ, ಖಂಡಾವರಣ ಪ್ರದೇಶದ ಸರಾಸರಿ ಆಳವು ಡ್ಯಾಶ್ ಆಗಿದೆ ಅಂತಕ್ಕಂಥದ್ದು. ಎಷ್ಟು ಅಂದ್ರಗಿನ ನೂರು ಫ್ಯಾದಮ್. ಓಕೆ, ಅದಾಂತರ ಎರಡನೇ ನೋಡಿ, ಒಂದು ಫ್ಯಾದಮ್ ಡ್ಯಾಶ್ ಅಡಿಗಳಿಗೆ ಸಮವಾಗಿರುತ್ತದೆ. ಎಷ್ಟು ಅಂದ್ರಿನ ಆರು ಅಡಿ. ಅದಾಂತರ ಮೂರನೇ ನೋಡಿ, ಪೆಸಿಫಿಕ್ ಸಾಗರದ ಅತ್ಯಂತ ಆಳವಾದ ಸ್ಥಳ ಯಾವ್ದಂದ್ರಿಗಿನ ಚಾಲೆಂಜರ್ ತಗ್ಗು ಅಂತಕ್ಕಂಥದ್ದು. ಓಕೆ, ಅದಾಂತರ ನಾಲ್ಕನೇ ನೋಡಿ, ಸಾಗರದ ನೀರಿನ ಸರಾಸರಿ ಲವಣತೆಯ ಪ್ರಮಾಣ ಡ್ಯಾಶ್ ರಷ್ಟಿದೆ ಅಂದ್ರೆಗಿನ ಮೂವತ್ತೈದು. ಇದು ನಾವೇನಂತಂದ್ರೆ ಇನ್ನ ಅಂದ್ರೆ ಸಾವಿರ ಭಾಗದಲ್ಲಿ ಮೂವತ್ತೈದು ಎಂದರ್ಥ ಕೊಡ್ತದೆ ಇದು. ಓಕೆನಾ? ಸಾವಿರ ಭಾಗದಲ್ಲಿ ಮೂವತ್ತೈದು ಎಂಬ ಒಂದು ಅರ್ಥ ಕೊಡ್ತದೆ ಅಂತಕ್ಕಂಥದ್ದು ಇದಕ್ಕೆ. ಓಕೆ, ಅದಾಂತರ ಐದನೇ ನೋಡಿ, ಹುಣ್ಣಿಮೆಯ ದಿನದಲ್ಲಿ ದಿನಗಳಲ್ಲಿ ಕಂಡುಬರುವ ಉಬ್ಬರಗಳು. ಎಂತ ಉಬ್ಬರಗಳು ಅಂದ್ರೆಗಿನ ಅಧಿಕ ಭರತ ಉಬ್ಬರ ಅಂತಲೂ ಕರಿತೇವೆ. ಓಕೆ, ಆ ಅಂದ್ರೆ ಬಿಟ್ಟ ಸ್ಥಳ. ಬಿಟ್ಟ ಸ್ಥಳ ಅಂತ ಏನ್ ಕೊಡಿದ್ರೆ ಎರಡನೇ ರೋಮನಕ್ಕೆ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿದೆ. ಇದು ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ಚಿಕ್ಕನ ಅಕ್ಷರದಲ್ಲಿ ಭೂಗೋಳಶಾಸ್ತ್ರ ಅಧ್ಯಾಯ ಇಪ್ಪತ್ತಾರು ಅಂತಕ್ಕಂಥ ಬರ್ರಿ. ಅದಾನಂತರ ಶೀರ್ಷಿಕೆ ಪಾಠದ ಹೆಸರಿದೆಯಲ್ಲ ಜಲಗೋಳ ಅಂತಕ್ಕಂಥದ್ದು ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಈ ಒಂದು ಅಭ್ಯಾಸದ ಪ್ರಶ್ನೋತ್ತರ ಯಾವತ್ತು ಬರ್ತಾ ಇರುತ್ತೆ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಿರ್ತ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಯಾವತ್ತು ಬರ್ತಾ ಇರ್ತೀರ ಆ ಒಂದು ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಅದಾದ ನಂತರ ಏನ್ ಮಾಡ್ತೀರಾ, ಅಭ್ಯಾಸಗಳಂತ ಬರ್ರಿ. ಮೊದಲ ರೋಮನಂಕೆ ಹಾಕಿ, ಮೊದಲ ರೋಮನಕ್ಕೆ ಏನಿದೆ ಅಂದ್ರೆ ಇನ್ನ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರ್ರಿ. ಅದಾದ ನಂತರ ಎರಡನೇ ರೋಮನಕ್ಕೆ ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿದೆಯಲ್ಲ ಇದು ಬರೀತಾ ಹೋಗಿ ಮಕ್ಕಳೇ. ಓಕೆ, ಆ ಅಂತ ಆರನೇ ಪ್ರಶ್ನೆ ನೋಡಿ, ಜಲಗೋಳ ಎಂದರೇನು ಅಂತ ಕೇಳಿದ್ರೆ, ಹೌದಾ? ಉತ್ತರ, ನೀರಿನಿಂದ ಆವರಿಸಿದ ಭೂಭಾಗವನ್ನು ಜಲಗೋಳ ಎನ್ನುವರು ಅಂತಕ್ಕಂಥ. ಓಕೆ, ಏಳನೇದು, ಸಾಗರ ತಳದ ಭೂ ಸ್ವರೂಪದ ನಾಲ್ಕು ಪ್ರಮುಖ ಭಾಗಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಉತ್ತರ, ಸಾಗರ ತಳದ ಭೂ ಸ್ವರೂಪದ ನಾಲ್ಕು ಪ್ರಮುಖ ಭಾಗಗಳೆಂದರೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ ನೋಡಿ. ಮೊದಲನೇದು ಖಂಡಾವರಣ ಪ್ರದೇಶ, ಎರಡನೇದು ಖಂಡಾವರಣ ಇಳಿಜಾರು, ಮೂರು ಆಳ ಸಾಗರದ ಮೈದಾನ, ನಾಲ್ಕು ಸಾಗರ ತಗ್ಗು ಮತ್ತು ಪ್ರಪಾತ ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ ಎಂಟನೇದು ಎಂಟನೇದು ಕೇಳಿದರೆ ಸಾಗರ ಪ್ರವಾಹಗಳಿಗೂ ಮತ್ತು ಉಬ್ಬರವಿಳಿತಗಳಿಗೂ ಇರುವ ವ್ಯತ್ಯಾಸಗಳನ್ನು ತಿಳಿಸಿ ಅಂದರೆ, ಹೌದಾ? ಇಲ್ಲಿ ಸಾಗರ ಪ್ರವಾಹದ ಬಗ್ಗೆ ಪಾಯಿಂಟ್ ಬರ್ತೀನಿ, ಉಬ್ಬರವಿಳಿತ ಪಾಯಿಂಟ್ಗಳು ಇಲ್ಲಿ ಬರೀತಾ ಹೋಗಿದ್ದೀನಿ. ಓಕೆ, ಒಂದೊಂದಾಗಿ ತಿಳಿತೋಣ. ಸಾಗರ ಪ್ರವಾಹದಲ್ಲಿ ಮೊದಲನೇ ಪಾಯಿಂಟ್ ನೋಡಿ, ನಿಶ್ಚಿತ ದಿಕ್ಕಿನಲ್ಲಿ ನಿರಂತರವಾಗಿ ಚಲಿಸುವ ಸಾಗರದ ಮೇಲ್ಮೈ ನೀರನ್ನು ಸಾಗರ ಪ್ರವಾಹ ಎನ್ನುವರು ಅಂತಕ್ಕಂಥದ್ದು. ಉಬ್ಬರವಿಳಿತ ಅಂದ್ರೆ ಏನ? ಇಲ್ಲಿ ನೋಡಿ, ಸಾಗರದ ನೀರಿನ ಮಟ್ಟವು ನಿಯಮಿತವಾಗಿ ಇರುವುದು ಹಾಗೂ ಇಳಿಯುವುದನ್ನೇ ಉಬ್ಬರವಿಳಿತವೆಂದು ಕರೆಯುವರು ಅಂತಕ್ಕಂಥದ್ದು. ಓಕೆ, ಆ ನಂತರ ಇದರಲ್ಲಿ ಎರಡನೇ ಪಾಯಿಂಟ್ ನೋಡಿ, ಸಾಗರ ಪ್ರವಾಹದಲ್ಲಿ ಇಲ್ಲಿ ವಿಧಗಳು ನೋಡಿದರೆ ಒಂದನೇದು ಉಷ್ಣ ಸಾಗರ ಪ್ರವಾಹಗಳಂತೇಳಿ, ಇಲ್ಲಿ ಎರಡನೇದು ಶೀತ ಸಾಗರ ಪ್ರವಾಹಗಳು ನೋಡ್ತೇವೆ. ಉಬ್ಬರವಿಳಿತದಲ್ಲಿ ವಿಧಗಳು ನೋಡಿದರೆ ಗರಿಷ್ಠ ಉಬ್ಬರ ನೋಡ್ತೀವಿ, ಕನಿಷ್ಠ ಉಬ್ಬರ ನೋಡ್ತೇವೆ. ಓಕೆ, ಇಲ್ಲಿ ಸಾಗರ ಪ್ರವಾಹಕ್ಕೆ ಕಾರಣ ನೋಡಿದರೆ ಭೂಮಿಯ ದೈನಂದಿನ ಚಲನೆ, ಉಷ್ಣಾಂಶ, ಮಾರುತಗಳು, ಲವಣತೆ, ಭೂಭಾಗಗಳ ಆಕಾರ ಇತ್ಯಾದಿ ನೋಡ್ತೇವೆ. ಇದಕ್ಕೆ ಉಬ್ಬರವಿಳಿತ ಕಾರಣ ನೋಡಿದರೆ ಇಲ್ಲಿ ಚಂದ್ರ ಹಾಗೂ ಸೂರ್ಯರ ಗುರುತ್ವಾಕರ್ಷಣ ಶಕ್ತಿ, ಭೂಮಿಯ ದೈನಂದಿನ ಚಲನೆ ಮತ್ತು ಭೂಮಿಯ ಕೇಂದ್ರಾಪಗಮನ ಶಕ್ತಿ ಅಂತಕ್ಕಂಥದ್ದು. ಓಕೆ, ಒಂಬತ್ತನೇ ನೋಡಿ, ಗರಿಷ್ಠ ಉಬ್ಬರ ಮತ್ತು ಕನಿಷ್ಠ ಉಬ್ಬರಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಗರಿಷ್ಠ ಉಬ್ಬರದ ಪಾಯಿಂಟ್ಸ್ ಬರೆದೇನೆ, ಕನಿಷ್ಠ ಉಬ್ಬರದ ಪಾಯಿಂಟ್ಸ್ ಇಲ್ಲಿ ಬರಿತಾ ಹೋಗಿದ್ದೇನೆ. ಓಕೆನಾ? ಗರಿಷ್ಠ ಉಬ್ಬರ ಇದು ಭೂಮಿ, ಚಂದ್ರ ಮತ್ತು ಸೂರ್ಯ ಇವುಗಳ ಒಂದೇ ಸರಳ ರೇಖೆಯಲ್ಲಿರುವ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯಲ್ಲಿ ಉಂಟಾಗ್ತದೆ ಅಂತಕ್ಕಂಥದ್ದು. ಓಕೆನಾ? ಕನಿಷ್ಠ ಉಬ್ಬರ ಅಂತಕ್ಕಂಥ ಇದು ನೋಡಿ, ಇದು ವೃದ್ಧಿ ಚಂದ್ರ ಮತ್ತು ಅರ್ಧಾಧಿಕ ಚಂದ್ರನ ದಿನಗಳಲ್ಲಿ ಕಂಡು ಬರುತ್ತವೆ ಅಂತಕ್ಕಂಥದ್ದು. ಆ ನಂತರ ಇದರಲ್ಲಿ ಎರಡನೇ ಪಾಯಿಂಟ್ ನೋಡಿ, ಸೂರ್ಯ ಮತ್ತು ಚಂದ್ರ ಇವುಗಳ ಗುರುತ್ವಾಶಕ್ತಿಯಿಂದ ಗರಿಷ್ಠ ಉಬ್ಬರವು ಹೆಚ್ಚು ಎತ್ತರವಾಗಿರುತ್ತದೆ ಅಂತಕ್ಕಂಥದ್ದು. ಆ ನಂತರ ಇದರಲ್ಲಿ ಎರಡನೇ ಪಾಯಿಂಟ್ ನೋಡಿ, ಈ ಸಮಯದಲ್ಲಿ ಭೂಮಿ ಮತ್ತು ಸೂರ್ಯ ಒಂದೇ ಸರಳ ರೇಖೆಯಲ್ಲಿದ್ದು ಮತ್ತು ಚಂದ್ರನು ಭೂಮಿಗೆ ಸಮಕೋನದಲ್ಲಿರುತ್ತಾನೆ ಅಂತಕ್ಕಂಥದ್ದು. ಅದ ನಂತರ ಇದರಲ್ಲಿ ಮೂರನೇ ಪಾಯಿಂಟ್ ನೋಡಿ, ಸೂರ್ಯ ಮತ್ತು ಚಂದ್ರ ಇವೆರಡರ ಒಟ್ಟು ಗುರುತ್ವಾಶಕ್ತಿಯಿಂದ ಗರಿಷ್ಠ ಉಬ್ಬರಗಳು ಹೆಚ್ಚು ಎತ್ತರವಾಗಿರುವಂತೆ ಇಳಿ ಉಬ್ಬರಗಳ ಪ್ರಮಾಣವೂ ಸಹ ಅತಿ ಆಳವಾಗಿರುವುದು ಅಂತಕ್ಕಂಥದ್ದು. ಇಲ್ಲಿ ಮೂರನೇ ಪಾಯಿಂಟ್ ಕನಿಷ್ಠ ಉಬ್ಬರದಲ್ಲಿ ಈ ರೀತಿಯ ಉಬ್ಬರಗಳಲ್ಲಿ ಏರುಬ್ಬರ ಅಷ್ಟೊಂದು ಹೆಚ್ಚಾಗುವುದಿಲ್ಲ ಮತ್ತು ಇಳಿ ಉಬ್ಬರವು ಕಡಿಮೆಯಾಗುವುದಿಲ್ಲ ಅಂತಕ್ಕಂಥದ್ದು. ಓಕೆ, ಹತ್ತನೇ ನೋಡಿ, ಸಾಗರಗಳನ್ನು ನಾವು ಹೇಗೆ ಸಂರಕ್ಷಿಸಬೇಕು ಅಂತ ಕೇಳಿದರೆ ಉತ್ತರ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಕಚ್ಚಾ ತೈಲವನ್ನು ಕೊಳವೆ ಮಾರ್ಗಗಳ ಮೂಲಕ ಸಾಗಿಸುವುದು. ಇನ್ನೊಂದು ಪಾಯಿಂಟ್ ನೋಡಿ, ಅಣು ಇಂಧನ ತ್ಯಾಜ್ಯ ವಸ್ತುಗಳನ್ನು ಸಮುದ್ರ ಸಾಗರಗಳಿಗೆ ಹಾಕುವುದನ್ನು ನಿಯಂತ್ರಿಸುವುದು. ಆನಂತರ ತೀರ ವಲಯದಲ್ಲಿರುವ ಪೆಟ್ರೋಲ್, ರಾಸಾಯನಿಕ ಹೊರ ಹಾಕುವ ದುರ್ಗಂಧ ವಸ್ತುಗಳ ನಿಯಂತ್ರಣ ಮಾಡ್ತಕ್ಕಂಥದ್ದು. ಇಲ್ಲಿ ನೋಡಿ, ಯಾವುದೇ ರೀತಿಯ ತ್ಯಾಜ್ಯ ವಸ್ತುಗಳನ್ನು ಬಂದರು ಹಾಗೂ ರೇವು ಪಟ್ಟಣಗಳ ಸಮೀಪದಲ್ಲಿ ಎಸೆಯುವುದನ್ನು ನಿಯಂತ್ರಿಸುವುದು ಅಂತಕ್ಕಂಥ ನೋಡ್ಬೋದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಈ ಎರಡನೇ ರೋಮನ್ ಅಂಕೆ ಅಂತಕ್ಕಂಥ ಆಯ್ತು. ಈಗ ನೋಡಿ, ಇಲ್ಲಿ ಮೂರನೇ ರೋಮನ್ ಅಂಕೆ ಏನ್ ಕೊಟ್ಟಿದ್ದಾರೆ ಇಲ್ಲಿ ನೋಡಿದಾರೆ ಇಲ್ಲಿ. ಓಕೆ, ಹೊಂದಿಸಿ ಬರೆಯಿರಿ ಹೇಳಿದ್ರೆ ಇಲ್ಲಿ, ಹೌದಾ? ಇಲ್ಲಿ ಆ ಪಟ್ಟಿ ಕೊಟ್ಟಿದ್ದಾರೆ, ಇಲ್ಲಿ ಬಾ ಪಟ್ಟಿ ಕೊಟ್ಟಿದ್ದಾರೆ ಇಲ್ಲಿ. ಓಕೆನಾ? ಇಲ್ಲಿ ಫ್ಯಾದಮ್, ಫ್ಯಾದಮ್ ಅಂದ್ರೆಗಿನ ಇಲ್ಲಿ ನೋಡಿ ಹೂ ಅಂತಕ್ಕಂಥದ್ದು. ಈ ರೀತಿಯಾದ್ರೂ ಹಾಕಿ ಅಥವಾ ಇದರಿಂದ ಇಲ್ಲಿ ಒಂದು ಅಂತೇಳಿ ರೋಮನ್ ಅಂತೆನ ಹಾಕಿ. ಫ್ಯಾದಮ್ ಅಂದ್ರೆಗಿನ ಸಾಗರದ ಆಳ ಅಳೆಯುವ ಮಾಪಕ ಅಂತಕ್ಕಂಥದ್ದು. ಓಕೆ, ಎರಡನೇದು ವಯೋಶಿಯೋ ಅಂತಕ್ಕಂಥದ್ದು ಅಂದ್ರೆಗಿನ ಇಲ್ಲಿ ನೋಡಿ ಈ ಶೀತ ಸಾಗರ ಪ್ರವಾಹ ಅಂತಕ್ಕಂಥದ್ದು. ಈ ರೀತಿ ಯಾರೋ ಮಾರ್ಕ ಹಾಕಿ ಅಥವಾ ಇಲ್ಲಿ ಎರಡನೇ ಇಲ್ಲಿ ರೋಮನ್ ಅಂಕೆ ಎರಡು ಅಂತಕ್ಕಂಥದ್ದು ಹಾಕಿ. ಓಕೆ, ಆ ನಂತರ ಗಲ್ಫ್ ಸ್ಟ್ರೀಮ್ ಅಂತಕ್ಕಂಥದ್ದು ಇಲ್ಲಿ ಇದಕ್ಕೆ ಆ ಇಲ್ಲಿ ಅಮೆರಿಕಾದ ಪೂರ್ವ ಕರಾವಳಿ ಅಂತಕ್ಕಂಥದ್ದು, ಅಥವಾ ಇಲ್ಲಿ ಮೂರು ರೋಮನ್ ಅಂಕೆ ಆದ್ರೂ ಹಾಕಿ, ಈ ರೀತಿ ಆದ್ರೂ ಹಾಕಿ, ಯಾವ್ದು ನೀವು ಎರಡರ ಒಂದಲ್ಲಿ ಬಳಸ್ತಾ ಹೋಗಿ. ಓಕೆ, ನಾಲ್ಕನೇದು ಸಮುದ್ರ ಪರ್ವತಗಳು ಅಂತಕ್ಕಂಥದ್ದು ಅಂದ್ರೆಗಿನ ಆಳಸಾಗರಗಳ ಮೈದಾನ ಅಂತಕ್ಕಂಥದ್ದು ನಾಲ್ಕು ಇದಕ್ಕೆ. ಓಕೆ, ಆ ನಂತರ ಐದನೇದು ಅಗುಲ್ಲಾಸ್ ಪ್ರವಾಹ ಅಂದ್ರೆಗಿನ ಇದಕ್ಕೆ ಈ ಅಂತಕ್ಕಂಥದ್ದು, ಈ ಅಂತಕ್ಕಂಥ ಉತ್ತರ ಅಲ್ಲಿ ಏನಂದ್ರೆಗಿನ ಹಿಂದೂ ಮಹಾಸಾಗರದ ಪ್ರವಾಹ ಅಂತಕ್ಕಂಥ ಇದಕ್ಕೆ ಐದು. ಓಕೆ ನಮ್ಮ ಮಕ್ಕಳೇ, ರೈಟ್. ಆ ಅಂತ ನೋಡಿ ಏನ್ ಕೊಡಿದ್ರಲ್ಲಿ ನಾಲ್ಕನೇದು ರೋಮನ್ ಅಂಕೆ ಈ ಕೆಳಗಿನ ಪರಿಕಲ್ಪನೆಗಳ ಅರ್ಥ ಬರೀರಿ ಅಂತ ಕೇಳಿದ್ರೆ. ಓಕೆನಾ, ಇದ್ರ ಅರ್ಥ ಬರೀತಾ ಹೋಗೋಣ. ನಾಲ್ಕನೇ ರೋಮನ್ ಅಂಕೆ ಈ ಕೆಳಗಿನ ಪರಿಕಲ್ಪನೆಗಳ ಅರ್ಥ ಬರೀರಿ ಅಂತ ಕೇಳಿದ್ಲಿ. ಹನ್ನೊಂದು ನೋಡಿ, ಖಂಡಾವರಣ ಇಳಿಜಾರು ಅಂದ್ರೆಗಿನ ಇದು ಸಾಗರ ತಳದ ಎರಡನೇ ಭಾಗವಾಗಿದ್ದು ಕಡಿದಾದ ಇಳಿಜಾರಿನಿಂದ ಕೂಡಿದೆ. ಇಲ್ಲಿ ಸಾಗರದ ಕಂದಗಳು ಕಂ ಕಂದರಗಳು ಕಂಡು ಬರುತ್ತೇವೆ ಅಂತಕ್ಕಂಥದ್ದು, ಕಂಡು ಬರುತ್ತವೆ ಅಂತಕ್ಕಂಥದ್ದು. ಓಕೆ, ಆ ನಂತರ ಲವಣತೆ, ಹನ್ನೆರಡನೇದು ಲವಣತೆ. ಸಾಗರ ಅಥವಾ ಸಮುದ್ರದ ನೀರಿನಲ್ಲಿ ಕರಗಿರುವ ಉಪ್ಪಿನಾಂಶಗಳ ಪ್ರಮಾಣವನ್ನು ಲವಣತೆ ಎನ್ನುವರು ಅಂತಕ್ಕಂಥದ್ದು. ಆ ನಂತರ ಹದಿಮೂರು ನೋಡಿ, ಹದಿಮೂರನೇ ಕೊಡಿದ್ರಲ್ಲಿ ಉಷ್ಣ ಮತ್ತು ಶೀತ ಸಾಗರ ಪ್ರವಾಹಗಳು. ಮೊದಲೇ ನೋಡೋಣ ಉಷ್ಣ ಸಾಗರ ಪ್ರವಾಹ ಅಂದ್ರೆಗಿನ ಇವುಗಳು ಸಮಭಾಜಕ ವೃತ್ತ ಪ್ರದೇಶಗಳಲ್ಲಿ ಪ್ರಾರಂಭವಾಗಿ ಉಪಧ್ರುವೀಯ ಪ್ರದೇಶಗಳ ಕಡೆಗೆ ಹರಿಯುತ್ತವೆ ಅಂತಕ್ಕಂಥದ್ದು. ಶೀತ ಸಾಗರ ಪ್ರವಾಹಗಳಂದ್ರೆಗಿನ ಇವುಗಳು ಧ್ರುವ ಪ್ರದೇಶಗಳಲ್ಲಿ ಪ್ರಾರಂಭವಾಗಿ ಸಮಭಾಜಕ ವೃತ್ತದ ಕಡೆಗೆ ಹರಿಯುತ್ತವೆ ಅಂತಕ್ಕಂಥ ನೋಡ್ಬೋದು. ಅದ ನಂತರ ನಾಲ್ಕನೇ ನೋಡಿ, ನಾಲ್ಕನೇ ಕೊಡಿದ್ರಲ್ಲಿ ಹದಿನಾಲ್ಕನೇದು ಅಧಿಕ ಭರತ ಮತ್ತು ಕನಿಷ್ಠ ಭರತ ಅಂದ್ರೆ ಏನು ನೋಡಿದ್ರೆ ಅಲ್ಲಿ ಸಮುದ್ರ ಅಥವಾ ಸಾಗರ ನೀರು ಒಮ್ಮೆ ಏರುವುದನ್ನು ಅಧಿಕ ಭರತ ಅಂತ ಕರೀತಾರೆ ಎನ್ನು ಎನ್ನುವರು ಅಂತಕ್ಕಂಥ. ಸಮುದ್ರ ಅಥವಾ ಸಾಗರದ ನೀರು ಒಮ್ಮೆ ಇಳಿಯುವುದನ್ನು ಕನಿಷ್ಠ ಭರತ ಎನ್ನುವರು ಅಂತಕ್ಕಂಥದ್ದು. ಓಕೆ, ಆ ನಂತರ ಹದಿನೈದು ನೋಡಿ, ಬೆಂಗ್ವಾಲ ಪ್ರವಾಹ ಇದು ದಕ್ಷಿಣ ಅಟ್ಲಾಂಟಿಕ್ ಸಾಗರದ ಶೀತ ಸಾಗರ ಪ್ರವಾಹವಾಗಿದೆ ಅಂತಕ್ಕಂಥದ್ದು. ಹದಿನಾರು ಉಬ್ಬರವಿಳಿತಗಳು ಅಂತ ಕೇಳಿದ್ರೆ ಸಮುದ್ರ ಅಥವಾ ಸಾಗರದ ನೀರಿನ ಮಟ್ಟವು ನಿಯಮಿತವಾಗಿ ಹೆಚ್ಚಾಗುವುದು ಹಾಗೂ ಇಳಿಯುವುದನ್ನೇ ಉಬ್ಬರವಿಳಿತ ಎನ್ನುವರು ಅಂತ ನೋಡ್ಬೋದು. ಓಕೆನಾ ಮಕ್ಕಳೇ? ಇಲ್ಲಿ ನೋಡಿ ಮಕ್ಕಳೇ, ನಾಲ್ಕನೇ ರೋಮನಂಕೆ ನೋಡಿದ್ವಿ. ಈಗ ಇಲ್ಲಿ ನೆನಪಿಡಿ, ಇಲ್ಲಿ ಐದನೇ ರೋಮನಂಕೆ ನೋಡಿ, ನೆನಪಿನಲ್ಲಿಡಬೇಕಾದ ಅಂಶಗಳಂತ ಕೇಳಿದ್ರೆ ಮೊದಲನೇ ನೋಡಿ ಖಾರಿ ಅಂತಕ್ಕಂಥದ್ದು, ಲವಣತೆ ಅಂತಕ್ಕಂಥದ್ದು, ಉಷ್ಣ ಪ್ರವಾಹಗಳು, ಕುರೋಶಿಯೋ ಪ್ರವಾಹ, ಗನಿಷ್ಠ ಮತ್ತು ಕನಿಷ್ಠ ಇರಬೇಕಿದು. ಓಕೆನಾ? ಕನಿಷ್ಠ ಉಬ್ಬರಗಳು ಅಂತಕ್ಕಂಥದ್ದು. ಆರನೇದು ಉಬ್ಬರವಿಳಿತ ಶಕ್ತಿ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದಿಂದ ಭೇಟಿ ಆಗ್ತೇನೆ. ಹಾಗೇನೆ ನಿಮಗೆ ಯಾವ ಒಂದು ಅಧ್ಯಯನದ ಒಂದು ಅಭ್ಯಾಸ ಬೇಕಂತೇಳಿ ಕಾನ್ಸ್ಟೆಂಟ್ಲಿ ಕಾಲ್ ಮಾಡಿ, ಆ ಒಂದು ಅಧ್ಯಯನದ ಅಭ್ಯಾಸ ತೆಗೆಯಲು ನಾನು ಪ್ರಯತ್ನ ಮಾಡ್ತೇನೆ. Thank you, thank you for watching. Bye.